ಏನು ಮಾಡೋಣ, ಸುಮ್ಮನೆ ಯಾವ ಕೆಲ್ಸಕ್ಕಂತೂ ಹೋಗೋಕ್ಕಾಗಲ್ಲ. ಹಿಂಗೆ ಗರಿ ನಾನು ಸಿಗ್ಯಾನ. ಗರಿ ತಗೊಂಬಂದು ಎಲ್ಲ ಸಿಗಿದ್ರೆ ಕೆಜಿ ಲೆಕ್ಕ ತಗೊಂತಾರೆ, 20-25 ರೂಪಾಯಿ ಕೆಜಿ ಪೊರಕೆ ಕಡ್ಡಿ. ಅದಕ್ಕೆ ಅತ್ತ ಗರಿ ನಾನು ಸಿಗ್ಯಾನ ಸುಮ್ಮನೆ. ಯಾಕೆ ಸುಮ್ಮನೆ ಅತ್ತೆ, ಎಲ್ಲಿಗೆ ಹೋಗೋಣ, ಏನು ಮಾಡೋಣ ಅನ್ನಿಸ್ತೈತೆ. ಅದಕ್ಕೆ ಅತ್ತ ಸುಮ್ಮನೆ ನಾನು ಹಿಂಗೆ ಗರಿ ಸೀಳ್ತೀನಿ. ಹೆಂಗೋ ಬಾಡಿಗೆ ಮನೆ ಒಂದು 500 ರೂಪಾಯಿ ಯಾವುದೋ ಒಂದು ಹಳೆ ಮನೆ ಸಿಕ್ಕೈತತ್ತ. ಅದ್ರಾಗೇನೆ ಹಿಂಗೆ ಗರಿ ಪರಿ ಸಿಕ್ಕೊಂಡು ಅಲ್ಲಿ ಇಲ್ಲ ತೋಟದಾಗ ಎಲ್ಲಾರು ತೋಟದಾಗ ಗರಿ ಬಿದ್ದಿರ್ತವೆ. ಇವಾಗಂತೂ ಗಾಳಿಗೂ ಅದಕ್ಕೂ ಗರಿ ಬಿದ್ದಿರ್ತವೆ. ಹೆಂಗ ಗರಿ ಸಿಕ್ಕಂಡತ್ತ ಹೆಂಗ ಜೀವನ ಮಾಡ್ತೀನಿ, ಏನು ಮಾಡೋಣ. ನಾನು ಮಾಡಿರೋ ಕರ್ಮಕ್ಕೆ ನಾನು ಅನುಭವಿಸ್ತಾ ಇದ್ದೀನಿ, ನಾನು ಮಾಡಿರೋದು ನಾನು ಅನುಭವಿಸ್ತಾ ಇದ್ದೀನಿ. ಯಾರೇನು ಮಾಡಿರೋದಲ್ಲ ನನಗೆ. ನಮ್ಮಪ್ಪ ನಮ್ಮಮ್ಮ ಬಿಡಪ್ಪ ಇಂಥ ಹುಡುಗನಿಗೆ ತಗೊಂಡೋಗಿ ಕೊಟ್ಟರು ಅಂಬಕ್ಕೆ ಅಂತ ನನಗೇನು ಕೊಟ್ಟಿಲ್ಲ. ನಮ್ಮಪ್ಪ ನಮ್ಮಮ್ಮ ನೋಡಿ ಹಿಂಗೆ ನನ್ನ ಜೀವನ ಹಾಳು ಮಾಡಿರೋ ಅಂಬೋದೇನಿಲ್ಲ. ನಾನಾಗಿ ನಾನು ನನ್ನ ಜೀವನ ಹಾಳು ಮಾಡ್ಕೊಂಡಿದ್ದೀನಿ, ನಾನಾಗಿ ನಾನು ಅನುಭವಿಸ್ತಾ ಇದ್ದೀನಿ. ನಾನು ಅನುಭವಿಸ್ಬೇಕಷ್ಟೇ, ನಾನು ಮಾಡಿದ್ದು ನಾನೇ ಉಣ್ಬೇಕು. ಏನು ಮಾಡೋಣ. ಹೆಂಗ ಅತ್ತಾಗೆ ಒಂದು 2 ಕೆಜಿ ಒಂದು 10 ಕೆಜಿ ಸಿಕ್ಕೊಂಡೋದ್ರೆ ಸಾಕು. ದಿನ 10 ಕೆಜಿ ಕಡ್ಡಿ ಸಿಕ್ಕೊಂಡು ಹೋಗ್ಬೋದು, ಒಂದು 5 ಕೆಜಿ ಸಿಕ್ಕೊಂಡೋದ್ರೂ ಹೆಂಗೋ ಜೀವನ ಆಗುತ್ತೆ. ದಿನಾನ ಒಂದೊಂದು 5-5 ಕೆಜಿ ಕಡ್ಡಿ ಸಿಕ್ಕೊಂಡು ಹೋಗ್ತೀನಿ. ಹೆಂಗೋ ಅತ್ತ ಜೀವನ ಆಗುತ್ತೆ, ಇನ್ನೇನು ಮಾಡೋಣ.
2 ದಿನ ಕಡ್ಡಿ ಸಿಗಿಯಕ್ಕೆ ಬರುತ್ತೆ ಕಣಮ್ಮೋ ಲಸ್ಮಕ್ಕ. ಇವಮ್ಮಣಿ ಕಡ್ಡಿ ಸಿಗಿಯಕ್ಕೆ ಬರುದ್ ಗರಿ ಎಲ್ಲ ತಗೊಂಡೆಲ್ಲ ಹಾತ್ಕೊಂಡು ಹೊಲ್ದಾಗ್ಲೆಲ್ಲ ಸಿಗಿತೈತೆ. ನಾನು ಬಿಡತ್ತ ತಕೊಂಡ್ರು ತಕೊಂಡ್ರು ಸಿಕ್ಕೊಂಡ್ರು ಸಿಕ್ಕಂಬ್ಲೇಳು ಅಂತೇಳಿ ಸುಮ್ಕೆ ಇದ್ನಿ. ಬಿಡತ್ತ ಹೊಲ್ದಾಗ್ಲ ಗರಿ ಏನೋ ಅಚ್ಚುಕಟ್ಟಾಗ್ತೇವೆ ಅಂತ, ಇನ್ನೇನು ಮಾಡೋಣ, ಸಿಕ್ಕೊಂಡು ಹೋದ್ರು ಹೋಗುತ್ತತ್ತ ಅಂತೇಳಿ ಸುಮ್ಮನೆ ಇನ್ನತ್ತ. ಸಿಕ್ಕೊಂಡು ಹೋದ್ರು ಹೋಗ್ಲಿ.
ಸುಮ್ಮನೆ ಇರೋದು. ಅವರಪ್ಪ ಯಾರಮ್ಮ ಹೇಳ್ದಂಗೆ ಕೇಳ್ಕೊಂಡು ಅವರಪ್ಪ ಯಾರಮ್ಮ ಕೊಟ್ಟಿರೋ ತಕ್ಕಿದ್ದಿದ್ರೆ ಮಹಾರಾಣಿ ಮಹಾರಾಣಿ ಥರ ಇರ್ಬೋದಾಗಿತ್ತು. ಇವತ್ತು ಒಬ್ಬಳೆ ಮಗಳು ಹೆಂಗಿರ್ಬೋದಾಗಿತ್ತು. ನೋಡು, ಹೋಗಿ ಅವನ ಮದುವೆ ಆಗಿ ಅವ್ನು ತಗದ ನಾವೇ ಕಲಮರ ಮನ್ಯಾಗ ನಾವೇ ಇರ್ಬೋದಾಗಿತ್ತ ಹೇಳ್ದಂಗೆ ಕೇಳ್ಕೊಂಡು ಕಲಮಂತಾಯಿ. ಇಲ್ಲ ಥರ ಮಾಡ್ಕೊಂಡು ಕುಣ್ದು ಮೆರ್ದು ಇವತ್ತೆಂತ ಕೆಲಸ ಮಾಡ್ಕೊಂಡವಳೆ ಚಂದ್ರಣಯ್ಯ. ಥೂ, ನೋಡಕ್ಕೆ ಸರ್ ಬರಲ್ಲ. ಅಲ್ಲ ನೋಡು, ಇವತ್ತು ನೋಡಿ ಹೆಂಗಾಗೈತೆ ನೋಡ ಹುಡುಗಿ ಪರಿಸ್ಥಿತಿ. ನೋಡು, ಅಣ್ಣ ಇರೋರು ಅತ್ತಿಗೆರೆಲ್ಲ ಹೆಂಗೆ ಇದ್ದಾರೆ. ನೋಡು, ಅದಕ್ಕೆ ಮತ್ತೆ ಮನೆಯಾಗೆ ತಂದೆ ತಾಯಿ ಹೇಳ್ದಂಗೆ ಕೇಳಬೇಕು ಹೆಣ್ಮಕ್ಳು ಅಂಬೋದು. ಏನು ಬಂದರು ಇವತ್ತು ಅವರು ನೋಡ್ಕೊಂಬಾರು. ಇವತ್ತು ನೋಡಿ ಯಾರು ಅವಳನ್ನ ಕ್ಯಾರೆ ಅಂಬಲ್ಲ. ಯಾರನ್ನು ಮಾತಾಡ್ಸಲ್ಲ, ಯಾರು ಮಾತಾಡ್ಸಲ್ಲ ಅವಳನ್ನ. ಮುಂದೆ ಬಂದರು ಮಾತಾಡ್ಸಲ್ಲ ಅಂತ ಪರಿಸ್ಥಿತಿ. ಯಾರು ಮಾತಾಡ್ಸಕ್ಕೆ ಹೋಗಲ್ಲ ಅವಳನ್ನ. ನೋಡಿ ಏನೋ ಮಾತಾಡ್ತಾ ಇದ್ದಾರೆ. ನನಗೆ ಸುಮ್ಮನೆ ಯಾಕೆ ಅರ್ಥಾಗೆ ಆತು ಮಾತಾಡೋದು, ಸುಮ್ಮನೆ ನಾನು ಬಂದಿದ್ದೀನಿ. ಕಂಡರಲ್ದಕ್ಕೆ ಬಂದಾಗ ಸುಮ್ಮನೆ ಬಾಯಿ ಮುಚ್ಕೊಂಡು ಸಿಕ್ಕೊಂಡು ಹೋಗ್ಬೇಕು, ಏನು ಮಾತಾಡೋದು ಅಲ್ಲ. ಯಾಕಂದ್ರೆ ನನಗೆ ಇವಾಗಿಂಥ ಪರಿಸ್ಥಿತಿ ಬಂದೈತೆ, ಎಲ್ಲರೂ ಅಂತಾರೆ. ನಾನು ಇವತ್ತು ಹೆಂಗಿರ್ಬೋದಾಗಿತ್ತು, ಅವ್ರು ಹೇಳೋದು ಸರಿನೇ. ಏನು ಹಿಂಗೆ ಮಾಡಿ ಅಡ್ರಾಗ್ತಾಳೆ ಅಂತ ಏನು ನನಗೆ ತೋರ್ಸಕ್ಕಾಗಿನೇ ಬರ್ತಾಳ ಏನೋ. ಚಂದ್ರಣ್ಣಗೆ ಹೇಳ್ಬೇಕು, ಇಲ್ಲೆಲ್ಲ ಹೊಲ್ದಕ್ಕೆ ಬಿಡ್ಕೋಬೇಡ್ರಿ ಅಂತ. ದಸ್ಮಕ್ಕ ಇರೋ ಹೊಲ್ದಾಗು ಇಲ್ಲೆಲ್ಲನ ತಾಟ್ದಾಗೆಲ್ಲ ಸುತ್ತಾರ್ಕೊಂಡು ಗರಿ ಹಾತ್ಕೊಂಡು ಕಡ್ಡಿ ಸಿಕ್ಕೊಂಡು ಹೋಗ್ತಾಳೆ.
ಹಿಂಗೆ ಮಾಡ್ತಾಳೆ ಅನ್ಕೋಬೇಕು ಯಾರನ್ನ ಕಾಮ್ದಾರ. ಅಯ್ಯೋ, ಹೆಂಗೆ ಮಾಡ್ತೈತ ಹುಡುಗಿ ಅನ್ಕೋಬೇಕು. ಹೆಂಗೆ ಮಾಡ್ತಾಳೆ ಹಂಗೇನು.
ನಾನು ಏ ಬಿಡತ್ತ, ಸಿಕ್ಕೊಂಡು ಹೋದ್ರು ಹೋಗುತ್ತೆ ಅಂತ. ಅದಕ್ಕೆ ಸುಮ್ಮನೆ ಕಷ್ಟ ಬೀಳ್ಬೇಕು, ಕಷ್ಟ ಬೀಳ್ಬೇಕು ಕಣ್ ಲಸ್ಮಕ್ಕ. ಕಷ್ಟ ಬಿದ್ರೇನೆ ಸುಖ ಅಂಬೋದು ಗೊತ್ತಾಗ್ಬೇಕು ಅವ್ರಿಗೂ. ಕಷ್ಟ ಬೀಳ್ಬೇಕಿಂಥದ್ದೆಲ್ಲನೂ. ಸುಖವಾಗಿದ್ವಲ್ಲ ಅವು, ಅದಕ್ಕೆ ಆತಕ್ಕೆ ಆಮೇಲೆ ನೋವು. ಸುಖವಾಗಿದ್ದಾರೆ.
ಅಲ್ಲ ಕಣ್ಲಸ್ಮಕಯ್ಯ, ಚಂದ್ರಣ್ಣಯ್ಯ, ಯಾಕೆ ನೀವೆಲ್ಲನ ದಿನ ಗರಿ ಕೊಡ್ತೀರ ಅವಳಿಗೆ? ಕಡಿಸಿಗೆ ಕೊಡಬೇಡ್ರಿ, ತಕಬೇಡಮ್ಮ ಅಂತ ಅಂದು ಗರಿ ತಗೊಂಡೋಗ್ತಾರೆ ಯಾರನ್ನ ಚಾಪೆಣಿಯರು.
ಏ ಬಿಡ ಮತ್ತ, ಏನೋ ಸಿಕ್ಕೊಂಡ್ರು ಸಿಕ್ಕಂಬ್ಲತ್ತ, ಅದು ಇನ್ನೇನು ಆಟ ಬರುತ್ತತ್ತ. ನೇನೆ ಅಂತೆಂತಾರ ಬಂದೆಲ್ಲ ಸಿಕ್ಕೊಂಡು ಹೋಗ್ತಾರೆ, ಎಲ್ಲ ಬಂದು ತಗೊಂಡು ಹೋಗ್ತಾರತ್ತ. ಗೌರಿ ಬಿದ್ದಿರ್ತಾವ, ತಗೊಂಡು ಸಿಕ್ಕಂತಾರೆ ಬಿಡ ಮತ್ತ ಕಲಮ್ಮ.
ಈಗ ನಾವು ಒಟ್ಟು ಗರಿ ಕೂಡಾಕ್ಬೇಕು. ಅದು ಕೂಡಾಕಿ ತಗೊಂಡೋಗ್ತಾರೆ, ನಾವೇನು ಕೂಡಾಕ್ತೀವಿ? ಏನೋ ಬಂದು 2 ದಿನ ಸಿಕ್ಕಂತಾರೆ ಬಿಡು, ಸಿಕ್ಕಂಬೇಡಮ್ ಸುಮ್ಮನಾಗಿದ್ದೀವಿ. ಏನು ಬಿಡ್ಕೊಂಬಾರ್ದು ಇವಳು ನಾವು ಹೊಲ್ದ್ಕೊಳಕ್ಕೆ. ಬೋಲ್ ಕಳ್ಳಿ, ಕಳ್ತನ ಮಾಡ್ತಾಳೆ. ಬೋಲ್ ಕಳ್ಳಿ. ಇವಾಗ ಈಗ ಬುದ್ಧಿ ಬಂದೈತಿ ಎಂಬ ಥರ ನಾಟಕ ಮಾಡ್ತಾಳೆ ಇವಳು. ಏನೇ ಅಂದ್ರು ನಂಬಾರ್ದು ಇವಳು. ಯಾಕ ಏನಮ್ಮ? ನನಗೆ ಯಾವ ಬುದ್ಧಿ ಬಂದೈತಿ ಅಂತ ಅಮ್ಮಂಗೆ ಆಗುತ್ತೆ ಕಣಮ್ಮ ಕಲಮ್ಮ. ಬುದ್ಧಿ ಬಂದೈತಿ ಅಂತ ಅನಿಸುತ್ತೆ. ನೋಡಿದ್ರೆ ಗೊತ್ತಾಗುತ್ತೆ ಬುದ್ಧಿ ಬಂದಿರಬೇಕು. ಬುದ್ಧಿ ಬಂದೈತೆ ಅವಳು. ಏನು ಬುದ್ಧಿ ಬಂದೈತೆ ಏನೋ. ನಾನು ಪೆರೆ ಕೊಯ್ಕೊಳೋಣ ಅಂತ ಬಂದಮ್ಮ. ನೀವು ಇಲ್ಲಿ ನಿಂತ್ಕೊಂಡಿದ್ದು ನೋಡಿ ಮಾತಾಡಿಸ್ತಿದ್ದೆ.
ಬೇಡ ಮತ್ತ, ಸಿಕ್ಕೊಂಡು ಹೋದ್ರು ಹೋಗ್ಲಿ. ಗೌರಿ ಬಿದ್ದಿರ್ತವೆ, ಏನು ಸಿಕ್ಕೊಂಡು ಹೋದ್ರು ಹೋಗುತ್ತತ್. ನೀ ಏನಾದ್ ನಿನ್ನೇನು ಸಿಕ್ಕ ಬಿಡ ಅಂತ ಹೇಳೋಣತ್. ಹೆಂಗೆ ಕಷ್ಟ ಪಡ್ಕೊಂಡು ಕಷ್ಟಪಟ್ಟು ಮಾಡ್ಕೊಂಡು ತಿಂಬ್ಳ, ಮಾಡ್ಕೊಂಡು ತಿಂಬೋದು. ನನಗೆ ನೋಡಿ ಸಂತೋಷ ಆಗುತ್ತಮ್ಮ. ಒಟ್ಟಲ್ಲಿ ಕಷ್ಟ ಬೀಳ್ಬೇಕು.
ಹ್ಞೂ, ಮತ್ತೆ ಹಿಂಗೆ ಕಷ್ಟ ಬಿದ್ದು ಹಿಂಗೆ ಮಾಡಿರಿ ಯಾರು ಅಂತಾರೆ? ಯಾರು ಅಂಬಲ್ಲ. ನೀ ಬುದ್ಧಿ ಬಂದೈತೆ ಕಣೆ ಇವಾಗ. ಬುದ್ಧಿ ಬಂದೈತಿ ಇವಾಗ, ಪರವಾಗಿಲ್ಲ ಹಂಗೆ. ಏನು ಬುದ್ಧಿ ಬಂದೈತೆ ಏನೋ ನೋಡೋಣ ನಡಿ. ದೇವಸ್ಥಾನ ಇಂಥ ಬುದ್ಧಿ ಇರುತ್ತೆ ಅಂತೇಳಿ ಅಂತಕ್ ಬತ್ತಿ ಚಂದ್ರಣೆ.
ಹ್ಞೂ, ಬತ್ತಿ ನಡಿಯಮ್ಮ, ಇನ್ನೇನು ಮಾಡೋಣ? ನಾನು ಹೋಗಿ ಉಂಡು ಒಂದಿಟ್ಟು ಬತ್ತಿ ನಡಿ.
ಹುಲ್ ಕೊಯ್ಕೆ ಬತ್ತಿಯನ? ಹ್ಞೂ, ಕೊಯ್ಕೆಂಬ, ನಾವು ಹೋಗ್ತೀವಿ ಊರಕ್ಕೆ. ಹ್ಞೂ, ಸರಿ ಆಯ್ತು. ಈಗ ಕಡ್ಡಿ ಸಿಗಿತಾಳೆ, ಈಗ ಬುದ್ಧಿ ಬಂದೈತಿ. ಹೊಲ್ದ್ಕೊಳಕ್ಕೆ 2 ದಿನ ಬಂದು ಗರಿ ಕೂಡ ಹಾಕೊಂಡು ಕಡ್ಡಿ ಸಿಗಿತಾ ಇದ್ದಾಳೆ. ಕಡ್ಡಿ ಸಿಗಿಯೋದು ನೋಡ್ರಿ ಈಗ. ನೀವು ಇವಾಗ ನಮ್ಮ ಜೊತೆಗಿರೋದಕ್ಕೆ ಒಟ್ಟು ನೆಮ್ಮದಿ ಆದಂಗೆ ಆಗೈತೆ ಅಲ್ವೇನತ್ತೆ? ಇವ್ರು ಇರೋದ್ರಿಂದ ನೋಡಿ, ನನ್ನ ಮಗ ಸೊಸೆ ನಮ್ಮ ಜೊತೆಗೆ ಇದ್ದಾರಲ್ಲ ಅಂತ ಒಂಥರ ನೆಮ್ಮದಿ ಕಣ ಮಾಮಣಿ. ಹೆಂಗ ನಿನ್ನಂತ ಸೊಸೆ ಸಿಕ್ಕಿರೋದು ನಮ್ಮ ಪುಣ್ಯ. ಪುಣ್ಯ ಅಂತಲೇ ಹೇಳ್ಬೋದಮ್ಮ. ಭಾಳ ಒಳ್ಳೆ ಹುಡುಗಿ. ಭೂಮಮ್ಮ ಇವತ್ತು ಹೆಂಗಾತ ಕೊಟ್ಟು ಮದುವೆ ಮಾಡೋದಕ್ಕೆ ನಮ್ಮ ಚೇತುಗೆ ಇವತ್ತು ಅವನು ಹೆಂಗತ್ತ ಕೆಲ್ಸಕ್ಕೆ ಹೋಗ್ಕೊಂಡ ಇದ್ದಾನೆ. ಇಬ್ಬರು ಬುದ್ಧಿವಂತಿಕೆಯಿಂದ ಮಾಡ್ಕೊಂಡ ಇದ್ದೀರ. ಮತ್ತು ಇವಾಗ ನಮ್ಮ ಮನಪ್ಪಂತೂ ಎಷ್ಟು ಸಂತೋಷ ಆಗೈತೆ ಗೊತ್ತೇ? ಅಯ್ಯೋ, ಭಾಳ ಸಂತೋಷ ಪಡ್ತಾನೆ. ನಮ್ಮ ಸೊಸೆ ನಮ್ಮ ಮಗ ಅಂತ ಹೇಳಿ ಭಾಳ ಆಸೆ ಪಡ್ತಾನೆ. ಅಲ್ಲ, ನಿಮ್ಗೇನು ಯಾವತ್ತೂ ಹೇಳಿಲ್ವೇ ಮದುವೆ ಸುದ್ದಿನ ಯಾತೂ ಅವಳು? ಏನೋ ಎಂಗೇಜ್ಮೆಂಟ್ ಅಂತೆ ಬುಧವಾರ ದಿನ. ಇಲ್ಲ ಅಜ್ಜಿ, ಏನೂ ಹೇಳಲಿಲ್ಲಪ್ಪ. ನನಗೇನು ಏನೂ ಹೇಳಿಲ್ವಲ್ಲ. ಮತ್ತೆ ಏನಾದರೂ ಹೇಳ್ತಿತ್ತು, ಯಾಕೆ ಏನೂ ಹೇಳಿಲ್ಲ. ಇಲ್ಲಿ ಬಂದಿರೋದಕ್ಕೆ ಮುಂಚ್ಕೊಂಡಿರ್ಬೇಕು. ಇಲ್ಲಿಗೆ ಬಂದ್ಲಲ್ಲ ಅಂತ ಹೇಳಿ. ಇವ್ರ ತಸೇನ ಹಾಕಿರೋದಕ್ಕೆ ಒಟ್ಟುರಿ. ಒಟ್ಟುರಿ ಕಣಮ್ಮ ಸಂಗೀತಕ್ಕೆ. ಅವ್ರು ಹೇಳ್ದಂಗೆ ಕೇಳ್ಕೊಂಡು ಅವ್ರ ತಕ ಹೊಸ್ಕೊಂಡು ಹೋಗ್ಬೇಕು ದಡ್ಡಿ ಇದು ಅಂತ ಹೇಳಿ. ಅವ್ರ ತಕ ಹೋದ್ರೆ ಮಾತ್ರ ಒಳ್ಳೆಯರು. ಇಲ್ಲ ಅಂದರೆ ಕೆಟ್ಟರು. ಅದಕ್ಕೆ ಮಾತಾಡ್ಸಿಲ್ಲ ನೋಡಿ, ಏನೂ ಹೇಳಿಲ್ಲ. ಹೆಣ್ಣು ನೋಡೋಕೆ ಸಮೇತ ಕರ್ಕೊಂಡು ಹೋಗಿಲ್ವಲ್ಲ. ಅವರು ಅವ್ರ ಅಕ್ಕ ತಂಗಿಯರು ಎಲ್ಲ ಅವರೇನಿ. ನಮಗೇನು ಯಾಕೆ ಕೇಳಿಲ್ಲ ನನ್ನ.
ಬಾರಮ್ಮ ಹೋಗೋಣ ಅಂತೇಳಿ ನನ್ನ ಮಗನ. ಹ್ಞೂ, ನಮ್ಮನ್ನ ಕರ್ಕೊಂಡು ಹೋಗ್ಲಿಲ್ವಲ್ಲ. ಹ್ಞೂ, ಅಲ್ಲ ನೋಡು, ಅಣ್ಣ ತಮ್ಮಳು ಹಂಗಾರೆ ಯಾತಕ್ಕೂ ಬ್ಯಾಡವೇ ಬೇಡ ಅವನಿಗೆ. ಹ್ಞೂ, ಅಲ್ಲ ನೋಡು, ಅವಳು ಬರೀ ಅವ್ರ ಅಕ್ಕ ತಂಗಿಯರು ಅವರು ಅವರೇ. ಹ್ಞೂ, ಎಲ್ಲ ನೋಡ್ಕೊಂಬಂದವ್ರಂತ ಎಲ್ಲಾನ. ನಾಳೆ ಬುಧವಾರ ದಿನ ಎಂಗೇಜ್ಮೆಂಟ್ ಅಂತೆ. ಹೋಗಿ ಅವಳಂತ ಅಲ್ಲಿ ಇವತ್ತೆಲ್ಲನ ಹೋಗಿ ಮಟನ್ ಸಾರು ತರೋದು, ಅಲ್ಲಿ ಉಂಬೋದು ಎಲ್ಲನ. ಏನು ಹಂಗೆ, ಅಯ್ಯೋ ಯಪ್ಪ, ನೋಡ್ಬೇಕಂತ ಹಂಗೆ. ಹ್ಞೂ, ರೀತಮ್ಮ ಹೇಳುತ್ತಲ್ಲ. ಇರ್ಲೇ ಬಿಡತ್ತೆ ಅತ್ತ. ಹ್ಞೂ, ಕರೆದ್ರೆ ಹೋಗೋದು, ಕರೀಲಿಲ್ಲ ಅಂದ್ರೆ ಸುಮ್ಮನಿರೋದು ನಮ್ಮ ಮನೆಯವ್ರಿಗೆ ನಾವು ಅಷ್ಟೇನೆ. ಆತು, ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಅಲ್ಲ, ಹೇಳೋದು ಏನಿದ್ರು ನಾವತ್ತೆ ಹೇಳೋದು, ಏನು ವಿಷಯಕ್ಕಾದ್ರೂ ಹೇಳೋದಪ್ಪ. ಇವಾಗ ಯಾಕ ಹ್ಞೂ ಅಂತ ಹೇಳಲ್ಲ. ಹ್ಞೂ, ಅದೇ ನಾವು ನಿಮ್ಮನ್ನು ಮಾತಾಡ್ಸ್ತೀವಲ್ಲ, ಅದಕ್ಕೆ ನಾವು ಅತ್ತಿಗೆ ಸಿಟ್ಟು ಬಂದೈತೋ ಏನೋ. ಹ್ಞೂ, ಅದಕ್ಕೆ ಏನೋ ಹೇಳಿಲ್ಲ, ಎಂಗೇಜ್ಮೆಂಟ್ ವಿಷಯನೂ ಹೇಳಿಲ್ಲ, ಏನೋ ಹೇಳಿಲ್ಲ. ಹ್ಞೂ, ಏನಾರ ಕರೆದ್ರೆ ನಾನು ಅವರು ಹೋಗಿ ಬರ್ತೀವಿ, ಕರೀಲಿಲ್ಲ ಅಂದರೆ ಸುಮ್ಮನೆ ಆಗೋದಷ್ಟೇ. ಹ್ಞೂ, ಕರೆದ್ರೆ ಹೋಗೋದು, ಕರೀಲಿಲ್ಲ ಅಂದರೆ ಸುಮ್ಮನೆ ಮನೆಯಾಗಿರೋದು. ಏ, ಯಾರೇನು ಕಾತ್ಕೊಂಡಿರಲ್ಲ, ಸುಮ್ಮನೆ. ಹ್ಞೂ, ಏನು ಹೋಗ್ಬೇಡ. ಹ್ಞೂ, ಅವಳಂಗೆ ಮತ್ತೆ. ಹ್ಞೂ, ಸಂಗೀತ ಬಲಿದ್ರು ಅಂತಾಳೆ. ಹ್ಞೂ, ನಮ್ಮ ತಕ್ಕ ಬರ್ಲಿ ಒಸ್ಕೊಂಡಮ್ಮಂಗೆ. ಹ್ಞೂ, ಅವ್ನಿಗೆ ಹೇಳ್ಬೇಕು ಹೋಗ್ಬೇಡ ಅಂತ ಚೇತು. ಹ್ಞೂ, ಸುಮ್ಮನೆ ಇಲ್ಲೇ ಏರ್ರಿ, ಏನು ಇಪ್ಪಟ್ಟು ನೆಮ್ಮದಿಗೆ ಐದಿರ. ಹ್ಞೂ, ನಿಮ್ಮ ಮನೆಗೆ ಬಂದ ಅವ್ರಿಗಂಗೆ ನಿಮ್ಮ ಅತ್ತೆ ಮಾಮ್ಗೆ ಹೇಳಿ ಸಂತೋಷ ಆಯ್ತು. ನಮ್ಮ ಸಿಂದಮ್ಮಗೂ ನಮ್ಮ ಇದು ನಮ್ಮನಪ್ಪಗೂ ನಮ್ಮನಪ್ಪಂತ. ಹ್ಞೂ, ಏ, ಬಡವ್ರ ಬಗ್ರಿಗೆ ಅಯ್ಯಂಬಲ್ ಕಣಮ್ಮ. ನೋಡ, ಆ ಪಾಟಿ ದೇವ್ರು ಕೊಟ್ಟಾನೆ ಲೇಟ್ ಅಯ್ಯಂಬಲ್ಲ. ಹ್ಞೂ, ಬಿಡು, ಆದ್ರೂ ಆಗ್ಲಿ ಅಂತ ಚೇತು ಒಂದು ಮನೆ ಕಟ್ಕೊಡ್ಲಿಲ್ವಲ್ಲ. ಹ್ಞೂ, ಅದಕ್ಕೆ ಹಂಗೆ ನಾವು ಇಕ್ಕೊಂಬ್ತೀವಿ, ನಾವು ನೋಡ್ಕೊಂಬ್ತೀವಿ ಅಮ್ಮಂಗಾಡೀರು. ಇವಾಗ ಯಾರು ಮಾಡ್ಕೊಡಲ್ಲ ಕಣತ್ತೆ. ಹ್ಞೂ, ನಾವು ಮಾಡ್ಕೊಂಡಿದ್ದು ನಮಗೇನೆ, ಯಾರು ಮಾಡಲ್ಲ. ಹ್ಞೂ, ಇವತ್ತು ನೋಡು, ನಾವೇನೋ ನನ್ನ ಮಗ ಅಂತ ಧೈರ್ಯ ಬಿಟ್ಕೊಂಡು ಅವ್ರ ಮನೆಗೆ ಹೋದ್ರೆ ಅವ್ರು ಕೊಡ್ತಾರೆ, ಅವ್ರ ಮನೇನ ಕೊಡಲ್ಲ. ಹ್ಞೂ, ಯಾರು ಆಗ್ಬೇಕು ಅವರೇ ಕಣಮ್ಮ ಆಗೋದು. ಹ್ಞೂ, ಅವ್ರೇನು ಬಡ್ಕಮಲ್ಲ, ಏನಿಲ್ಲ. ಅವ್ರೇನೇ ಯಾತಕ್ಕೂ ಆಗಲ್ಲ ಸುಮ್ಮನೆ. ಹ್ಞೂ, ಅವ್ರೇನೇ ಯಾತಕ್ಕೂ ಅಂದಿಲ್ಲ, ಏನಿಲ್ಲ. ಒಬ್ರಾಗಿದ್ರೆ ಬಿಡು, ನಮ್ಮ ತಾಗೆ ಇದ್ದ ಓದ್ಕೊಂಡು ಏನಾನ ಮಾಡ್ಕೊಡೋಣ. ಹ್ಞೂ, ಮನೆಗೆ ನಾನು ಏನಾನ ಒಂದು ಕಟ್ಕೊಡೋಣ ಅಂತ ಕಟ್ಕೊಡಾರ. ಹ್ಞೂ, ನನ್ನ ಮನೆ ಕಟ್ಕೊಡ್ಲಿಲ್ವಲ್ಲ ನಮ್ಮ ಪಾಪಿಗೆ. ಹ್ಞೂ, ನಮ್ಮ ಬೇನ್ ಅವ್ರ ಮಗ ಇದಾನಲ್ಲ, ಅವ್ರ ಮಗನ ಮೇಲೆ ಆಸೆ. ಹ್ಞೂ, ಇವನೇನು ಲೆಕ್ಕಿಲ್ಲ ಸುಮ್ಮನೆ. ನಮ್ಮ ತಾಗೆ ಗುದ್ದಾಡ್ಕೊಂಡಿದ್ರೆ ಅವ್ರಿಗೊಂಥರ ಖುಷಿ. ಹ್ಞೂ, ನಮ್ಮ ತ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ. ಅದಕ್ಕೆ ನೋಡಿ ಹೇಳಿಲ್ಲ. ಹ್ಞೂ, ಎಂಗೇಜ್ಮೆಂಟ್ ವಿಷಯ ಆಗಲಿ ಏನೂ ಹೇಳಿಲ್ಲ. ಚೇತನು ಗೊತ್ತಿಲ್ಲ ಅಂದ ಕಣಮ್ಮ. ಹ್ಞೂ, ನನಗೆ ಏನು ಗೊತ್ತಿಲ್ಲ ಕಣಮ್ಮ ಅಂತ ಅಂದ. ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ಹೆಂಗ ಮಾಡ್ಕೊಂಬ್ಲೇಳ ಅವ್ರೇನು. ಹ್ಞೂ, ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಕರೆದ್ರೆ ಹೋಗೋದು, ಕರೀಲಿಲ್ಲ ಅಂದ್ರೆ ಸುಮ್ಮನೆ ಇರೋದಲ್ವಿ. ಅಲ್ಲ, ಸೊಟ್ಟಾಗಿರೋದೇ ಗೊತ್ತಿಲ್ಲ. ನಾವು ಹೆಣ್ಣು ನೋಡಿದೀವಿ, ಏನು ಹೇಳೇ ಇಲ್ಲ. ಹ್ಞೂ, ಎಲ್ಲ ಹೇಳೋದು ಯಾಕೆ ಇತ್ತೀಚೆಗೆ ಯಾಕೆ ಹೇಳಲ್ಲ ಮತ್ತೆ. ನನ್ನ ಸೊಸೆ ನಮ್ಮ ತಾಗೆಲ್ಲ ಚೆನ್ನಾಗಿರೋದಕ್ಕೆ ಇವಾಗ ಸಂಗೀತ ಹೊಟ್ಟೆ ಉರಿ. ಹ್ಞೂ, ಅದಕ್ಕೆ ಏನು ಹೆಣ್ಣು ನೋಡಕ್ಕೆ ಹೋಗಿರೋದು, ಏನೂ ಹೇಳಿಲ್ಲ, ಏನಕ್ಕೂ ಕರ್ಕೊಂಡು ಹೋಗಿಲ್ಲ ನನ್ನ ಸೊಸೆನ. ಹ್ಞೂ, ಇವಾಗ ಅದಕ್ಕೇನೆ ನಾವು ಒಟ್ಟೂರಿ ಜಾಸ್ತಿ ಬಂದ್ಬಿಟ್ಟೈತೆ, ನಾವೆಲ್ಲ ಚೆನ್ನಾಗಾಗ್ಬಿಟ್ವಲ್ಲ, ಅದಕ್ಕೆ ಅವರೆಲ್ಲ ಚೆನ್ನಾಗಾದ್ರಲ್ಲ ಅಂತೇಳಿ ಒಟ್ಟೂರಿ. ಹ್ಞೂ, ಅವ್ರಿಗೆ ನಾವು ಕರೆದ್ರೆ ಹೋಗ್ತೀವಿ, ಕರೀಲಿಲ್ಲ ಅಂದ್ರೆ ಸುಮ್ಮನೆ ಇರ್ತೀವಿ ಅಷ್ಟೇ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.